ಜ್ಞಾನದ ಗಣಿ ಮರವಿಗೆ
ಬ್ಯಾಡ
ಅನುಭವ ಹಾಡುದು ಕಾಲಿ ಬಲ್ಲವರಿಗೆ ಕೊಡತಾರ ಮತ್ತು ಬಾಳ ಬ್ಯಾಲಿ. ನಾನೇ ಅಂದವರೆಲ್ಲ
ಎಲ್ಲ
ಬಾಳ ಮಂದಿ ಹೋಗ್ಯಾರ,
ಯಾರೋ
ಸಿಗಲಿಲ್ಲ ಜ್ಞಾನ
ನಾದನಲ್ಲಿ
ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಕ್ಕಿಲ್ಲ ಜ್ಞಾನದ ನ್ಯಾಲಿ.
ಜ್ಞಾನದ ಗಣಿ ಮರವಿಗೆ ಬ್ಯಾಡ ಅನುಭವ ಹಾಡುದು ಕಾಲಿ ಬಾಳ ತಂದ ಪ್ಯಾಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಜ್ಞಾನಿ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಜ್ಞಾನಿ.
ಶರಣರ ಪದಗಳ
ಹಲೋ,
ಒಮ್ಮ್ಯಾರ ನೋಡಿರ
ಹೌದು ಹೌದು.
ಕರುಣೆ ಇಟ್ಟು ಕಣ್ಣಲ್ಲಿ
ಅಲ್ಲಿ
ಕರುವಿಲ ಮಾಡಬ್ಯಾಡ್ರ ಗಲಿ
ಗಲಿ ಬೇಲಿ.
ಓ ಶಾನೆತನದಿಂದ ಶಾಸ್ತ್ರಕ್ಕ
ಹಚ್ಚಿ ಹಾಡೋ
ಪುಟ್ಟಿತ್ತದ ಜ್ಞಾನದ ಸಾಲೆ.
ಶಾಲಿಯ ತಿಲ್ದ
ಶಾನೆತನದಿಂದ ಶಾಸ್ತ್ರಕ್ಕ
ಹಚ್ಚಿ ಹಾಡೋ
ಪುಟ್ಟಿತ್ತದ ಜ್ಞಾನದ ಸಾಲೆ.
ಜ್ಞಾನದ ಗಣಿ ಮರಳಿಗೆ ಬೀಳಬ್ಯಾಡ, ಅನುಭವ ಹಾಡೋದು ಕಲಿ ಬಲ್ಲವರು ಕೊಡ್ತಾರೋ ಎಣ್ಣ ನಿನಗ ಪ್ಯಾಲಿ.
ಓ
ನಾನೇಲ್ದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಕ್ಕಿಲ್ಲ ಜ್ಞಾನದ ನೆಲೆ. ಆ ನಾನೇಲ್ದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಓಂ ನಮಃ ಶಿವಾಯ ಎಂದು ಒಮ್ಮೆರೆ ನೋಡಿರ ಸದ್ದಾಗುತ್ತಾವ ನಿಮ್ಮ ತಲೆ. ಓಮ್ಮ ಎಂದಿಗೆ ಆಗೋದಿಲ್ಲ ಹೊಲೆ. ಓ ಶರಣರ ಸೇವೆದಾಗ ಕಂಡಟ್ಟ ಹಾಡ್ರ ಆಗಬ್ಯಾಡ್ರ ಕನ ಕ್ಯಾನ ಇಲಿಯ. ಶರಣರ ಸೇವೆದಾಗ ಕಂಡಟ್ಟ ಹಾಡ್ರ ಆಗಬ್ಯಾಡ್ರ ಕನ ಕ್ಯಾನ ಎಲೆ.
ಸಂದಿನಾಗ ಅಜ್ಞಾನದಾಗನೆ ಮರವಿಗೆ ಬೀಳಬೇಡ, ಅನುಭವ ಹಾಡುವುದು ಕಲೆ, ಬಲ್ಲವರು ಕೊಡುತ್ತಾರು ತಮ್ಮ ಬಾಳದಲ್ಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಏಕೆಲ್ಲ ಜ್ಞಾನದ ನೆಲೆ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಬ್ಯಾನರ ಜಾತ್ರ್ಯಾಗ ಕ್ವಾನಿನ ಮೆರೆಸಿದ್ರ ಅಂತಾರ ಮತ್ತ ಅದಕ್ಕ ಹಲ ಹಲ
ಏನಂತಾರವಾ?
ಏನಂತಾರ? ತಗೋ.
ಏನಾಗೈತ್ರಿ ಬೈ, ಯಾಕೆ ತರಬದ್ರಿ ಗಳೆ? ಏನಂತಾರ ಕ್ವಾಣಿಗಿ
ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸಿ ಒಂದು ಕಡೆ ಜ್ಞಾನಿಗಳ ಒಂದು ಮಾತನ್ನ ಹಿಂಗೆ ಹೇಳ್ತಾರಲ್ಲ ಬೀರೋನ,
ತಿಳಿಸಿ. ಹಾ, ಹೆಂಗ್ ಹೇಳಿದ್ರಿ ಅವ ಜ್ಞಾನಿಗಳ ಮಾತಾ?
ಶರಣಿಯರೊಳಗ ಉತ್ತಮ ಶರಣಿ ಎಂದು ಕೀರ್ತಿ ಪಡೆದ ಅಕ್ಕ ಮಾದೇವರ ವಚನ.
ಹೌದವ, ಹೌದು, ವಚನ
ಶರಣಿಯರೊಳಗ ಉತ್ತಮ ಶರಣಿ ಎಂದು ಕೀರ್ತಿ ಪಡೆದ ಅಕ್ಕ ಮಾದೇವರ ವಚನ.
ವಚನ.
ಭಕ್ತಿಯಲ್ಲಿ ಕುರಿ ಹಿಕ್ಕ್ಯಾಗ ಲಿಂಗ ಕೊಂಡಾನ ಭಕ್ತ ಗೊಲ್ಲಾಳದ ಶರಣ.
ಹೌದವ, ಹೌದು, ಭಕ್ತ ಗೊಲ್ಲಾಳ ಶರಣ.
ನಮ್ಮ ದೇಶದ ಸಲುವಾಗಿ ತನ್ನ ಪ್ರಾಣನೇ ಮುಡಿಪಿಟ್ಟನು
ಹೌದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ಯಾರ ಹೌದು, ಇರ್ಲಿ.
ಅಂತ ಹೇಳ್ಯಾರ. ಅದಕ್ಕ ಇರ್ಲಿ, ಇನ್ನು ನಮ್ಮ ಸರ್ಜೋಡಿ ಕಲಾವಂತರ ಕಡೆ ಅಷ್ಟು ಹೋಗೋನು.
ಹಾ, ಹೋರ್ಯವ ಪಸಂದೆ ಹೋರಿ ತಿನ್ನ.
ನಮ್ಮ ಅಣ್ಣ ಒಂದು ಮಾತು ಹೇಳ್ದ,
ಏನಂದೇವ ನಿಮ್ಮ ಅಣ್ಣ ದೊಡ್ಡ ಅಣ್ಣ?
ಏ ನಮ್ಮ ಆಚೆ ಕಡೆ ಮೇಡಮ್ ಅವ್ರು ಬಂದಾರ, ಒಂದೆರಡು ಜನಪದ ಹಾಡ್ಯಾರ ಹೋಗಿಬಿಟ್ರು ತಂದವ.
ಹೌದು, ಏನು ಅಡ್ಡಿಲ್ಲ.
ಯಾಕೆ ಇವ್ರಿಗೆ ಜನಪದ ಹಾಡ್ದಂಗೆ ಕೇಳಿಸೈತಿ, ಆಮೇಲೆ ಚಾಲಿನ ದಾಟಿ ಹಾಡ್ತೇನಂದ್ರ ನೋನ.
ಯಾರಕ್ಕೂನಪ್ಪ ಹಿಂಗ್ಯಾಂಗ ಮಾಡ್ಲತ್ತಾರ ಅವರು, ಇನ್ನು ಕೆಲಸ ಆಗೋದಿಲ್ಲ ಬಾ ಅಂತೇಳಿ ದೇವಿನ ಗತ್ಲೆ ತಕ ತಕ ಮಾಡಿದ್ರ ಅವರು.
ದೇವಿನಗತ್ಲೆ ತಕ ತಕ ಕುಣ್ಯಾತ ನಮ್ಮ ಅಣ್ಣ ನೋಡೋಣ ಹೆಂಗೆ ನೆನಪಾತ ಗೊತ್ತೇ ನನಗ?
ಹಾ, ಏನ್ ಬರ್ಲತ್ತದೇವ?
ಆ ಸೌದತ್ತಿ ಗುಡ್ದಾಗ ಕುಣಿತಾರಲ್ಲ,
ನಾನಲ್ಲವ, ನೀವು ಅನ್ರಿ, ನಾ ನಡೀತದ ನಿಮ್ಮ ಅಣ್ಣಾಗ.
ಹೆಂಗ್ ಗೊತ್ತೇನು?
ಹಾ, ಹೆಂಗ್ಯವ?
ಅಕ್ಕಯ್ಯ ಜೋಗಯ್ಯ ಅಂತ ಹೇಳಿ ಹಾಡ್ತಾರಲ್ಲ, ಹಂಗ ಮಾಡತ್ತ ನಮ್ಮ ಅಣ್ಣ ಗುಡ್ಯಾಗ ಹೋಗಿ.
ಹಾ, ನಿಮ್ಮ ಅಣ್ಣ ಹಂಗ. ಹೌದವ, ಹೌದು, ಹಂಗ ಮಾಡ.
ಒಂದು ಮಾತಂದ ನಮ್ಮ ಅಣ್ಣ,
ಏನಂದ್ರಿ?
ನಮ್ಮ ಏನು ಮೇಡಮ್ ಅವ್ರು ಬಂದಾರ, ಒಂದೆರಡು ಜನಪದ ಕಲಿತಾರ, ದಿಮ್ಮ ತಗೊಂಡ್ ನಿತ್ಯ ಬಿಟ್ರಿ ಇವ್ರು ಅಂತ ನಾವ.
ಹಾ, ದಿಂಬ ತೊಗೊಂಡು ಬಂದ್ರೆ ಇವ್ರು ಒಂದ್ ಎರಡು ಜನಪದ ಕಲ್ತ ಹಾಡ್ಲಕ್ಕ ತಂದ ನಿಮ್ಮ ಅಣ್ಣ.
ಅಣ್ಣ ನಿಂದ ತಲಿ ಐತೋ ಏನು ಒಲಿ ಐತೋ ತಿನ್ನ.
ಯಾನದ ಯಾರಿಗೂ ನೀವು ಭಗವಾನ್ ಇತ್ತಂದ್ರೆ ಏನ್ ಮಾಡವ್ರ ನೀವು?
ಅಲ್ಲೋ ತಮ್ಮ, ಇವ್ರಿಗೆ ಕರ್ರಗದಿ ಅಂದಿಲ್ಲ, ಬೆಳ್ಳಗದಿ ಅಂದಿಲ್ಲ, ಗಿಡ್ಡದಿ ಅಂದಿಲ್ಲ, ಉದ್ದದಿ ಅಂದಿಲ್ಲ, ದಮ್ಮದಿ ಅಂದಿಲ್ಲ, ತೆಳ್ಳಗದಿ ಅಂದಿಲ್ಲ, ನಿನಗೆ ಏನೇನು ಅಂದಿಲ್ಲ ನಾ.
ಅವ್ರೆ ಹೌದು, ನೀವು ದೋತ್ರಕ್ ನೀಳ ಹಾಕಿರಿ ಅಂದಿ ಇಲ್ಲ, ಏನು ಅಂದಿಲ್ಲಪ್ಪ. ನಾವು ಯಾಕೆ ಹಿಂಗ ಮಂದಿನೇ ಹಿಂಗ ಮಾಡ್ತದ ಯಾಕ ನಮಗ?
ಇವರು ಜಾನಪದ ಹಾಡತ್ತಾರ, ಹೆಂಗ ಹಾಡತ್ತಾರ ಗೊತ್ತೇನು?
ಏನ್ ಹಾಡತ್ತಾರ ಜನಪದ?
ಇಲ್ಲಿ ಕೂತಂತವ್ರಿಗೆ ಒಬ್ರು ಅರ್ಥ ಆಗ್ಲಿಲ್ಲ ಅವ್ರು ಏನ್ ಹಾಡ್ಯಾರ ಅನ್ನೋದು.
ಹೌದು, ಕೂತಂತವ್ರಿಗೆಲ್ಲ.
ನನಗೆ ಅರ್ಥ ಆಗಂಗಿಲ್ಲ, ಇನ್ನು ಇಲ್ಲಿ ಕೂತ್ಕೊ ಮಂದಿಗೆ ಏನ್ ಅರ್ಥ ಆಗ್ತಾವಂತಿನ್ನ.
ಹಾ, ದೈವದವ್ರಿಗೆ ಗೊತ್ತಾಗೈತೆ ಹೇಳ ಬೈ.
ಜರ ಅರ್ಥ ಬೇಕಲ್ಲ ಜನಪದರೊಳಗ.
ಏ ಬೇಕಲ್ಲ, ಅರ್ಥ ಬೇಕಲ್ಲ, ಅರ್ಥ ಇಲ್ಲಿ.
ಇಲ್ಲ ಒಂದು ಪದ ಹಾಡ್ತಾರು, ನಿಂದಿರ್ತಾರು, ಅಲ್ಲಿ ಒಂದು ಊರಾಗ ಹಿಂಗಾಯ್ತು, ಇಲ್ಲಿ ಒಂದು ಊರಾಗ ಹಿಂಗಾಯ್ತು ಅನ್ನೋದು ಮತ್ತೊಂದು ಜಾನಪದ ಹಾಡೋದು.
ಹೌದೇವ ಹೌದು, ಅಗದಿ ಓಲ್ಡ್ ಜನಪದ ಹಾಡ್ಯಾರ ಅವ್ರು ಹಿಂದಕ್ಕಿನು. ಎಲ್ಲಾರು ಪುಡ್ಲಿಕ್ಕ ಆದ್ರ ಆಗಂಗಿಲ್ರಿ ಅದು ಮಾತಾ.
ಎಲ್ಲಾನು ಎಲ್ಲಾರ್ಗೆ ಬರಂಗಿಲ್ಲ ಅಂತ ಹೇಳ್ಯಾರ, ಹೌದಿಲ್ಲ?
ಹೌದು ಹೌದು.
ಇನ್ನು ನಮ್ಮ ಜನಪದ ಹೆಂಗ ಕೇಳು, ಒಂದೇ ಒಂದು ಒಂದು ಹಾಡ್ಬೇಕು, ಹೆಂಗ್ ಗೊತ್ತೇನ?
ಹಾ, ಹೋಲೆ ನಮ್ಮ ಜನಪದ.
ಅದ್ರಾಗ ಅರ್ಥ ಬಂದಿರ್ಬೇಕು, ಎಲ್ಲಾರ್ಗಿ ತಿಳಿದಿರ್ಬೇಕು.
ಹೌದೇವ ಹೌದು, ಅರ್ಥ ಇರ್ಬೇಕು, ಒಳಗ ಬದನಿಕೆ ಭರ್ತು ಇರ್ಬೇಕು ತುಸು.
ಕೇಳು,
ಹಾ, ಹೋಲೆ.
ಹಲೋ.
ಮದುವೆ ಐತಿ ಅಂತ ಹೇಳಿ ಮನಿಯೆಲ್ಲ ಹಡ್ಡಡ್ಡಿ ಮಾಡ್ಯಾರ ನೆಲ್ಲಕ್ಕೆ, ಓ ನಟ್ಟ ನಡ ಬರಕ ತಟ್ಟನೆ ಬರು ಹೋಯ್ತು ಪ್ರೀತಿಯ ಪಲ್ಲಕ್ಕಿ. ಏ ಮದುವೆ ಐತಿ ಅಂತ ಹೇಳಿ ಮನಿಯೆಲ್ಲ ಹಡ್ಡಿ ಅಡ್ಡಿ ಮಾಡ್ಯಾರ ನೆಲ್ಲಕ್ಕಿ, ಓ ನಟ್ಟ ನಡ ಬರಕ ತಟ್ಟನೆ ಮುರಿದು ಹೋಯ್ತು
ಪ್ರೀತಿಯ ಪಲ್ಲಕ್ಕಿ.
ಏ ಮಾಡಿದ ಮರ್ತಾನೆ ಗಂಡನ ಮನೆಯಾಗ ಹೆಂಗಾರ ನಿಲ್ಲಕ್ಕಿ, ಮಾಡಿದ ಮರ್ತಾನೆ ಗಂಡನ ಮನೆಯಾಗ ಹೆಂಗಾರ ನಿಲ್ಲಕ್ಕಿ. ಊರಿಂದ ಹೋಗುವಾಗ ದೂರಿಂದ ನೋಡಿ ಕಣ್ಣಾಗ ಕೊಲ್ಲಕ್ಕಿ, ಏ ಊರಿಂದ ಹೋಗುವಾಗ ದೂರಿಂದ ನೋಡಿ ನೋಡಿ ಕಣ್ಣಾಗ ಕೊಲ್ಲಕ್ಕಿ. ಜಾನಪದ ಹಾಡಿದ್ರೆ 6 ವರ್ಷದ ಹಿಡಿದು 60 ವರ್ಷದ ಮುದುಕರಿಗೆ ಅರ್ಥ ಆಗ್ಬೇಕು.
ಹೌದೇವ ಹೌದು, ಅಂತ ಜನಪದ ಆಡೋದು ಬರೇ ಗೆಚ್ಚ ಗೆಲ್ಗೇಲಿ ಅಂದ್ರೆ ಯಾರು ತಿಳಿತದ ಮಂದಿಗೆ?
ಇನ್ನು ಹೊಸ ಟ್ರೆಂಡಿಂಗ್ ಅಂದ್ರೆ ಹೆಂತ ಬರ್ತಾವ ಗೊತ್ತೇನು?
ಹಾ, ಟ್ರೆಂಡಿಂಗ್ ಎಂತದೇವ?
ಏನ ಗಿಚ್ಚ ಕುನಿ ತಲೆಯ ಪತಕ ತೈ ಮಾವ ಅಂದ ವರ್ಷ ತಾಳ ಮೈಗೆ ಮೈ ಬ್ರಕ ಎಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್
ಗಾಡಿ ಸೊಯ್ ಸೊಯ್ ಹೊಟ್ಟೆಗ್ ರೊಯ್ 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 ರೊಯ್.
ಹೌದು, ಏನ್ ರೊಯ್ಯೋ ಏನ್ ಸೊಯ್ಯೋ ನಿಂದು.
ಬೇರು ಅಣ್ಣ ಇವ್ರು ಹೆಂಗ್ ಮಾಡತ್ತಾರ ಗೊತ್ತೇನು?
ಏನ್ ಮಾಡ್ಲತ್ತಾರವ?
ಇವ್ರು ನಮ್ಮ ಮುಂದೆ ಬಂದು ಶಾನೆತನ ತೋರ್ಸತ್ತಾರ.
ಹಾ ಹಾ, ಹಿಂಗ್ ಮಾಡ್ಲತ್ತಾರ ಅವ್ರು.
ಅಣ್ಣ ನನ್ನ ಮುಂದೆ ಬಂದು ನೀ ಹವಾ ಮಾಡ್ಕೋತನಂದ್ರ ಒಟ್ಟ ನಡಿ ಮಾತಲ್ಲ.
ಹಾ, ನಾವು ಹವಾ ಮಾಡ್ಕೊತೇವೆ ಬಿಡು ಮಕ್ಕಳು ಅಲ್ಲ ಮತ್ತ.
ಹವಾ ಮಾಡ್ತೀನಂದ್ರ ತಳಪಿನ ಚುಚ್ಚಿ ಪಂಚರ್ ಮಾಡೋರ್ದೇವ್ ನಾವು.
ಹೌದವ ಹೌದು. ಅದು ಇನ್ನೊಂದು ಬಂದದ ಹೊಸದು, ಅದು ಹಾಡಿರ್ತೀನ.
ಹೌದಿಲ್ಲ? ಯಾವುದು?
ಎದ್ಯಾಗ ಹೇಳ್ತಾವ ಹುಳ.
ಏಯ್
ಬಾಳು ಬೆಳಗುಂದ ಹೆಡನಲ್ರಿ ಮೊನ್ನೆ
ಯಾಕಪ್ಪ ಅಂತ ಕೇಳಿದ್ರೆ ಎಂತೆಂಥವ್ರು ನಮ್ಮ ಮುಂದೆ ಹವಾ ಮಾಡ್ಕೋಬೇಕಂತ ಬಂದವ್ರೆ ಹೋಗ್ಯಾರ.
ಹೋಗ್ಯಾರ. ಇರ್ಲಿ ಇದು.
ಏನ ನೀವು ಯಾವ ದಂಡಿಗೆ ಹತ್ತಿರತ್ತೇನ?
ಹೌದವ ಹೌದು, ಇದು ಒಂದು ನಿಮ್ಮ ಅಣ್ಣ ತಿಳ್ಕೊರ್ ಕರೆ. ಅಣ್ಣ ಹಿಂಗ್ ಮಾಡೋದಿಲ್ಲ ಕರೆ, ಮನ್ಯಾಗ ವೈನಿ ಜೋಡ ಜಗಳ ಮಾಡ್ದ ಕಾಣ್ತಾನ, ಅದಕ್ಕೆ ಇಲ್ಲಿ ಗಡಬಿಡಿ ಬೀಳತ್ತಾನ.
ಅದಕ್ಕೆ ಇನ್ನ ಭಾಳ ಐತಿ ಮಾತಾಡೋದ, ಚಾಲಿನೊಳಗ ಮಾತಾಡೋನ್ ಪದ ಕೇಳು.
ಹಾ, ಹೋಲಿ ಪದ ಹೇಳು.
ಜಾನರ ಜಾತ್ರ್ಯಾಗ ಕ್ವಾಣಿನ ಮೆರೆಸಿದ್ರ ಅಂತಾರ ಮತ್ತ ಅದಕ್ಕ ಹಲ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ. ಏ ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕುಡ್ದಿಲ್ಲೇನೋ ಗುರುವಿನ ಮಲಿ. ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕುಡ್ದಿಲ್ಲೇನೋ ಗುರುವಿನ ಮಲಿ.
ಅಜ್ಞಾನದ ಗಣಿ ಮರವಿಗೆ ಬೀಳ್ಬೇಡ ಬಲ ಆಡುದು ಕಲಿ, ಬಲ್ಲವರು ಕೊಡತಾರ ತಮ್ಮ ನಿನಗ ತಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಕ್ಕಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಕ್ಕಲ್ಲ ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸನ್ಯದಲ್ಲಿ, ಕೆಡುಗೆಡೆ ಕೃಷ್ಣನ ಮಾತು ಮನದಲ್ಲಿ.
ಬಾಯಲ್ಲಿ
ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದ್ಯಾರ ತಿಳದ ಮಾತಾಡೋ ಸಬದಲ್ಲಿ. ರಾಜ ರಾಜರೆಲ್ಲ ಯಾವ ಗತಿ ಹೊಂದ್ಯ ತಿಳದ ಹಾಡೋ ಸಬದಲ್ಲಿ.
ರಾಜರೆಲ್ಲ ಯಾವ ಗತಿ ಒಂದ್ಯಾರ. ಅಜ್ಞಾನದ ಗಣಿ ಮರವಿಗೆ ಬೀಳ್ಬೇಡ ಬಲ ಆಡುದು ಕಲಿ, ಬಲ್ಲವರ ಕೊಡತಾರ ತಮ್ಮ ನಿನಗ ತಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಸಿಕ್ಕಲು ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಸಿಕ್ಕಲು ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸಣ್ಣದಲ್ಲಿ, ಕೆಡುಗೇಡಿ ಕೃಷ್ಣನ ಮಾತು ಮನದಲ್ಲಿ.
ನೆಲದಲ್ಲಿ ಬಾಯಲ್ಲಿ
ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದ್ಯಾರ ತಿಳದ ಮಾತಾಡೋ ಸಬದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದ ತಿಳದ ಹಾಡು ಸಬದಲ್ಲಿ.
ಬದಲಿ ರಾಜರೆಲ್ಲ ಯಾವ ಗತಿ ಒಂದ್ಯಾರ. ಅಜ್ಞಾನದ ಗಣಿ ಮರವಿಗೆ ಬೀಳ್ಬೇಡ ಬಲ ಆಡುದು ಕಲಿ, ಬಲ್ಲವರ ಕೊಡತಾರ ತಮ್ಮ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಎಕ್ಕಲು ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಎಕ್ಕಲು ಜ್ಞಾನದ ನೆಲೆ.
ಏ ಅರ್ವಿನ ಜನ್ಮಕ್ಕ ಗುರುವಿನ ಮಾಡಿಕೊಂಡ ಕರ್ಮಕ್ಕ ಮಾಡೋ ಕೊಲೆ ಶರಣರ ನಾಮ ನುಡಿಯ ನಾಗಿಲಿ.
ಕಲಿ ಪಾಲಿಯಲಿ.
ಏ ಗುರುವಿನ ಬಲ್ಲಿ ಗುಲಾಮನಾದರ ತೊಳಿತನ ಮಾಡಿದ ಹೊಲಿ. ಗುರುವಿನ ಬಲ್ಲಿ ಗುಲಾಮನಾದರ ತೊಳಿತನ ಮಾಡಿದ ಹೊಲಿ.
ಅಜ್ಞಾನದಾಗ ನೀ ಮರುವಿಗೆ ಬೀಳಬೇಡ, ಅನುಭವ ಆಡುದು ಕಲಿ. ಎಲ್ಲರೂ ಕೊಡ್ತಾರ ತಮ್ಮ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಎಕ್ಕಲು ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಸಿಕ್ಕಲು ಜ್ಞಾನದ ನೆಲೆ.
ಏ ನಾಯಿ ಹಂಗ ಹುಟ್ಟಿನ ಆಶಾಗಿ ಹೋಗಬೇಡ, ಸಂಬ ನಂಬಿಗಿರಲಿ, ಅಂದರ ಕೊಡಸ ತಾನು ಅಂಬಲಿ.
ಅಂಬಲಿ.
ಏ ಹಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ್ರಿ ನಿಮ್ಮಲ್ಲಿ.
ಇದು ಕಾಡು ಕಾಲ ಬುದ್ಧಿ.
ಹಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ್ರಿ ನಿಮ್ಮಲ್ಲಿ.
ಅಜ್ಞಾನದಾಗ ನೀ ಮರುವಿಗೆ ಬೀಳಬೇಡ, ಅನುಭವ ಆಡುದು ಕಲಿ. ಎಲ್ಲರೂ ಕೊಡ್ತಾರ ತಮ್ಮ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಚಕ್ಕಲ್ಲ ಜ್ಞಾನದ ನೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಎಕ್ಕಲು ಜ್ಞಾನದ ನೆಲಿ.
ಏ ಬಸವನಾಡಿನ್ಯಾಗ ಭಕ್ತಿಲಿ ನೋಡಿದರ ಬರುವುದು ಮುಕ್ತಿ ಮಾಲೆ, ಬಸನಾಳ ಐತ ಜ್ಞಾನದ ಜಗಲಿ.
ನೋಡಿದರು ಬರುವುದು ಭಕ್ತಿ ಮಾಲೆ, ಜ್ಞಾನದ ಜಗಲಿ.
ಏ ಸಕನಾಳ ಸರದಾರ್ನ ಸಾಹಿತ್ಯ ಕೇಳಿದರ ಹೋರಿಗೆ ಬಿದ್ದಂಗ ಶಲಿ.
ಊರಿಗೆ ಬಿದ್ದಂಗ ಚಲಿ.
ಏ ಸಂಕನಾಳ ಸರದಾರ್ನ ಸಾಯಿ ಹೋರಿಗೆ ಬಿದ್ದಂಗ ಶಲಿ.
ಸಕನಾಳ ಸರದಾರನ ಸಾಹಿತ್ಯ ಕೇಳಿದ್ರು. ಅಜ್ಞಾನದಾಗ ನೀ ಮರುವಿಗೆ ಬೀಳಬೇಡ, ಅನುಭವ ಆಡುದು ಕಲಿ. ಅಂದರೆ ಕೊಡುತ್ತಾರ ತಮ್ಮ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಸಿಕ್ಕಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಸಿಕ್ಕಿಲ್ಲ ಜ್ಞಾನದ ನೆಲೆ.
ಏ ಬಸವನಾಡಿನ್ಯಾಗ ಭಕ್ತಿಲಿ ನಡೆದಾರ ಬರುವುದು ಮುಕ್ತಿ ಮಾಲೆ, ಬಸನಾಳ ಐತಿ ಜ್ಞಾನದ ಜಗಲಿ.
ಭಕ್ತಿ ಮಾಲೆ ಜ್ಞಾನದ ಜಗಲಿ.
ಏ ಸಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದಾರ ಹೋರಿಗೆ ಬಿದ್ದಂಗ ಶಲಿ.
ಊರಿಗೆ ಬಿದ್ದಂಗ ಚಲಿ.
ಏ ಸಂಕನಾಳ ಸರದಾರ್ನ ಸಾಹಿತ್ಯ ಕೇಳಿ ಹೋರಿಗೆ ಬಿದ್ದಂಗ ಶಲಿ.
ಸಕನಾಳ ಸರದಾರನ ಸಾಹಿತ್ಯ ಕೇಳಿ ಅಜ್ಞಾನದಾಗ ನೀ ಮರವಿಗೆ ಬೀಳಬೇಡ, ಅನುಭವ ಆಡುದು ಕಲಿ. ಎಲ್ಲರೂ ಕೊಡ್ತಾರ ತಮ್ಮ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಹೆಚ್ಚಿನ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಹೆಚ್ಚಿನ ಜ್ಞಾನದ ನೆಲೆ.